ಓ ಯಜಮಾನ್ರೇ, ನೀವೇನು ಕೆಲಸ ಮಾಡೋದು?
ಓಹೋ, ನಾನು ಆಟೋದೇ ಇವರೇ, ಆಟೋದೇ. ಅವ ಅಣ್ಣಂಗೆ ಗೊತ್ತಲ್ಲ ಅಲ್ಲವಾ, ಒಂದ್ ಸ್ವಂತ ಆಟೋದೇ. ಸಿಟಿಲಿ ಇದು ತರಕಾರಿ ವ್ಯಾಪಾರ. ಸೀಸನ್ ಇದ್ದಂಗೆ ಹಣ್ಣಿನ ವ್ಯಾಪಾರ, ಹಣ್ಣು ಸೀಸನ್ ಇದ್ರೆ ಹಣ್ಣಿನ ವ್ಯಾಪಾರ, ಇಲ್ದರೆ ತರಕಾರಿ ವ್ಯಾಪಾರ. ಒಟ್ಟು ಜಾಸ್ತಿ ತರಕಾರಿ ವ್ಯಾಪಾರ. ಸೀಸನ್ಗಳಲ್ಲಿ ಮಾತ್ರ ಹೊಸಿ ಹಣ್ಣು ಗಿಣ್ಣು ಮಾರ್ಕತ್ತೀವಿ ಅಷ್ಟೇ.
ಎಷ್ಟು ವರ್ಷದಿಂದ?
ಅಯ್ಯ, ನಾವು ಆಗ್ಲಿಂದನೂ ಅದೇ ವ್ಯಾಪಾರ. ನಮ್ಮ ಅವ್ವ ಅಪ್ಪ, ನಮ್ಮ ಅಪ್ಪನ ಕಾಲದಿಂದನೂ, ನಮ್ಮ ಅಪ್ಪನಿಗೆ ತರಕಾರಿ ವ್ಯಾಪಾರ, ಹಣ್ಣು ವ್ಯಾಪಾರ ಆಗ್ಲಿಂದ ನಾವು ಅದೇ.
ಓ, ಮಗ?
ಅವ್ನು ಮೈಸೂರು ಕೆಲ್ಸಕ್ಕೆ ಹೋಯ್ತಾನೆ ಆಫೀಸ್ಗೆ.
ಓ ಸರಿ ಸರಿ ಸರಿ. ನೀವು ಯಾವ ಊರು ಅಂತ ಗೊತ್ತಾಗ ನೀವಲ್ಲ? ಮೂಲತಃ ಯಾವ ಊರು ನೀವು? ನಾವಿತ್ತಾಗ ನಂಜನಗೂಡ್ದಿಕ ಮೂಲ ಇಲ್ಲಿ. ನಮ್ಮ ಅಪ್ಪನ ತಾತನ ಕಾಲದಲ್ಲಿ ಅವರು ಬೆಂಗಳೂರಿಗೆ ಹೋಗಿ ಸೇರ್ಕೊಂಡಿದ್ದು. ಮನೆಯವರು? 2 ವರ್ಷ ಆಯ್ತು ಕಣಪ್ಪ ನಮ್ಮ ಮನೆಯವ್ರು ಹೋಗಿ. ಓ, ಏನಾಗಿತ್ತು? ಮಾಮೂಲಿ ಹುಷಾರಿರ್ತಿಲ್ಲ ಅವಳಿಗೆ. ಸರಿ ಸರಿ. ನಿಮ್ಮ ಹುಡುಗಿ ಏನು ಓದಿದ್ದು? ಸೆಕೆಂಡ್ PUC ಗಂಟ್ಲು ಓದವಳೆ. ಒಳ್ಳೆನ ಬರ್ತಕ ಪಾಸ್ ಆಗವಳೆ. ಡಿಗ್ರಿಗೆ ಸೇರಿಸ್ಬೇಕು, ಓದ್ಬೇಕು ಅಂತ ಭಾಳ ಇಂಟ್ರೆಸ್ಟು. ಹಂಗೂ ಮದುವೆ ಬೇಡವೇ ಬೇಡ, ಓದ್ಬೇಕು ಅಂತಿದ್ಲು. ನಮ್ಮದು ಈಗ ಜವಾಬ್ದಾರಿ ಅನ್ನೋದು ಇರುತ್ತೆ ಅಲ್ವಾ? ಹೌದು ಹೌದು, ಸುಮ್ಮನಿರಿ. ಅಯ್ಯೋ, ಆಗೋ ಟೈಮ್ಗೆಲ್ಲ ಆಗಬೇಕು. ನೋಡಿ, ನೀವೇನು ತಲೆಗೆಡ್ಸ್ಕೋಬೇಡಿ. ಅಕಸ್ಮಾತ್ ಏನಾದ್ರು ನಿಮ್ಮ ಹುಡುಗಿ ಓದ್ತೀನಿ ಅಂದರೆ ನಾವು ಓದಿಸೋಕ್ಕೂ ರೆಡಿ, ಸರಿನಾ? ನಿಜವಾಗ್ಲೂ ನಿಮ್ಮಂಥ ಒಳ್ಳೆಯವ್ರು ಸಿಗೋದೇ ಕಷ್ಟ ಇವತ್ತಿನ ಕಾಲದಲ್ಲಿ. ಏನು ಮನೆ ಸೊಸೆ ಅಂದ್ರೇನು ಮನೆ ಕೆಲಸದೋಳ ಅವಳು? ನಮ್ಮನೆ ಮಗಳು, ಬೆಳಕು ಮಾಡಕ್ಕೆ ಬರ್ತಾರವಳು. ನೋಡಿ, ನೀವೇನು ಅದ್ರ ಬಗ್ಗೆ ತಲೆಗೆಡ್ಸ್ಕೋಬೇಡಿ. ಅಕಸ್ಮಾತ್ ನಿಮ್ಮ ಹುಡುಗಿ ಓದ್ತೀನಿ ಅಂದ್ರೂ ನಾವು ಓದಿಸೋಕ್ಕೂ ಸರಿನೇ, ಸರಿಯಾ? ನಿಜವಾಗ್ಲೂ ಅಣ್ಣ, ದೊಡ್ಡ ಗುಣ ನಿಮ್ಮದು. ಇವತ್ತಿನ ಕಾಲದಲ್ಲಿ ಯಾರು ಹಿಂಗೆ ಅನ್ನಕ್ಕಿಲ್ಲ. ಅಯ್ಯೋ ಬನ್ನಿ ಅಣ್ಣ. ನಮ್ದೇನಿಲ್ಲ ಅಣ್ಣ, ನಮ್ದೇನಿಲ್ಲ ದೇವ್ರನ್ಗೂ. ನನ್ನ ಮಗ ನನ್ನ ಸೊಸೆ ಚೆನ್ನಾಗಿದ್ಬಿಟ್ರೆ ಅಷ್ಟೇ ಸಾಕು. ನಾನು ಹೆಂಡ್ತಿ ಕಳ್ಕೊಂಡಿದ್ದೀನಿ, ನನಗೆ ಇನ್ಯಾರು ಹಿಂದೆ ಮುಂದಿಲ್ಲ. ಒಬ್ಬನೇ ಒಬ್ಬ ಮಗ ನಮಗೆ. ಇಲ್ಲ ಹೆಣ್ಣದೇ ಗಂಡದೇ ಅವ್ರ ಕಾಟದೇ ಅದಕ್ಕೆ ಅದ್ರ ಕಾಟ ಅವೆಲ್ಲ ಇಲ್ಲ. ನಮ್ಮ ಮಗನೇ ನಮಗೆ ಸರ್ವಸ್ವ ನಮಗೆ. ಇವನು ಹಬ್ಬನೇ ಗಂಡು ಹೆಂಡ್ತಿ ಪ್ರೀತಿ ವಿಶ್ವಾಸದಿಂದ ಚೆನ್ನಾಗಿ ಇಟ್ಕೊಂಡು ಹೊಟ್ಟೋಲಿ. ನಮಗೆ ಮಾಡ್ದವ್ರು ಪರವಾಗಿಲ್ಲ. ಇಬ್ಬರು ಮನೆ ಕೆಲಸದವ್ರು ಬರ್ತಾರೆ, ಒಬ್ಳು ಅಡುಗೆ ಕೆಲಸದವರು ಎಲ್ಲ ಇದ್ದಾರೆ. ಏನು ನೀವು ಅದ್ರ ಬಗ್ಗೆ ಎಲ್ಲ ತಲೆಗೆಡ್ಸ್ಕೋಬೇಡಿ. ಅದೆಲ್ಲ ನಾನು ಹೇಳಿದ್ದೀನಿ ಬಿಡಿ ಅಣ್ಣ, ಹೇಳಿದ್ದೀನಿ ಕದ್ ಬಿಡಿ. ಎಲ್ಲನೂ ಹೇಳವ್ರೆ. ನಮ್ಮ ಹುಡುಗಿರು ಏನು ಅದು ಇದು ಅಂತ ಕೆಲಸ ನಾವು ಏನು ಇನ್ನೂ ಸರಿ ಕೆಲಸ ಕಳ್ಸ್ಕೊಟ್ಟಿಲ್ಲ. ಆರಾಮಾಗಿ ಈಗ ನಮ್ಮ ಬಟ್ಟೆಗಳು ಎಲ್ಲೂ ಏನು ಒಂದು ದಿವಸ ಹೊಲ್ತಕ್ಕೂ ನಾವು ಕರ್ಕೊಂಡೋಗಿಲ್ಲ. ಇಷ್ಟು ವರ್ಷ ಆದ್ರೂ ಹೊಲ್ದ ಮಕ್ಕನೂ ನೋಡಿಲ್ಲ. ಯಾವಾಗಾರು ಒಂದೊಂದ್ಸತಿ ಅಪರೂಪ ತಗ ಬತ್ತಾಳೆ, ತಿರ್ಗಾಡ್ಕೊಂಡು ಬಂದ್ಬಿಡ್ತಾಳೆ ಅಷ್ಟೇ. ನಾನು ಹಂಗೆ ನೋಡ್ಕೊಂಡಿದ್ದೆ ಬಟ್ಟೆವಳ. ನಮ್ಮ ಬಟ್ಟೆಗಳನ್ನೇ ನಾನು ಹೊಲ್ತ ಕಳ್ಸ್ಕೊಟ್ಟಿಲ್ಲ. ಜಮೀನು ಗಿಮೀನು ಇದೆಯಾ? ಅದೇ ಒಂದು 3-4 ಎಕರೆ ಅದೇ. ಅಯ್ಯೋ, ಏನು ಸುಮಾರು ಕಾಳು ಕಡ್ಡಿ ಬೆಳ್ಕತ್ತೀವಿ. ಏನು ನಾನು ವ್ಯವಸಾಯ ಕಡೆಗೆ ಹೋಗ್ನೇ, ನಾನು ವ್ಯಾಪಾರ ಇಟ್ಕೊಬಿಟ್ಟೆ. ಅಯ್ಯೋ, ಏನು ವ್ಯವಸಾಯ ಮಾಡ್ತೀರಾ ಬಿಡಿ. ನಮ್ಮ ಊರಲ್ಲಿ ಐತೆ ನಮ್ದುವೇ ಒಂದು 4-5 ಎಕರೆ. ನಾವು ವಾರ ಗುತ್ತಿಗೆ ಕೊಟ್ಬಿಡೋದೆ. ಅಯ್ಯೋ, ಇನ್ನು ಅಲ್ಲಿಂದ ಬಂದು ಮಾಡೋಕ್ಕಾಯ್ತದ ನೀವು? ಕಷ್ಟ ಆಯ್ತು ನಿಮಗೆ. ಹೌದೌದು, ಅಲ್ಲಿಂದ ಬಂದೆಲ್ಲ ವ್ಯವಸಾಯ ಮಾಡೋದೆಲ್ಲ ಕನಸು. ಏ ನಮ್ಗಿಷ್ಟ ವ್ಯವಸಾಯ ಬೇಸಾಯ ಅನ್ನೋದೆಲ್ಲ ತುಂಬ ಇಷ್ಟ ನಮಗೆ. ಏನು ಮಾಡ್ತೀರಿ, ಬರೋಕ್ಕೆ ಅಪ್ ಡೌನ್ ಮಾಡೋಕೆ ಭಾಳ ದೂರ ಆಗೋಯ್ತು. ನಾವು ಆಗಲೇ ಅಲ್ಲಿ ಬೆಂಗಳೂರು ಸ್ವಂತ ಮನೆ ಇರೋದ್ರಿಂದ ಇಲ್ಲಿಗೆಲ್ಲ ಬರೋದು ಹಬ್ಬ ಹುಣ್ಮೆಗೆ ಬರ್ತೀವಿ. ಹಳ್ಳಿಲೂ ಐತೆ ಒಂದು ಮನೆ ನಮ್ಮದು. ಹೌದಾ? ಹಂಗಾರೆ ಹಬ್ಬ ಹುಣ್ಮೆಗೆ ಬರ್ತೀರಿ? ಹೌದು, ಊರು ಜಾತ್ರೆ ಹಬ್ಬಕ್ಕೆ ಬರ್ತೀವಿ. ಮತ್ತೆ ಮಾರ್ಲಮ್ಮಿ ಹಬ್ಬ ನಮಗೆ. ಅವಾಗ ಬಂದು ಏನೋ ಒಂದು ಮಾಡಿಬಿಟ್ಟು ಹೋಗ್ಬೇಕಲ್ಲ ಮನೇಲಿ ಹಿರಿಕರಿಗೆ, ಮಾಡ್ತೀವಿ. ಭಾಳ ಚೆನ್ನಾಗಿ ಮಾತಾಡ್ತೀರಿ ಮಾತ್ರ. ಸಿಟಿಯಲ್ಲಾದ್ರೂ ಒಂಚೂರು ಅಹಂಕಾರ ಇಲ್ಲ ನಿಮಗೆ ಬಿಡಿ. ಅಯ್ಯೋ, ಯಾಕೆ ಅಹಂಕಾರ ತುಂಬ್ಕೋಬೇಕು ಹೇಳಿ? ಆ ಥರ ಎಲ್ಲ ಇಲ್ಲಪ್ಪ. ನಮ್ಮ ಹುಡುಗನೂ ಅಷ್ಟೇ, ಎದುರು ಬದ್ರಿಗೆ ಹೇಳೋದಲ್ಲ, ಡೈರೆಕ್ಟಾಗಿ ಹೇಳೋದಲ್ಲ, ಇವನು ಪಕ್ಕದಲ್ಲಿ ಕುಣ್ಸ್ಕೊಂಡು ಹೇಳೋಂಥ ಮಾತಲ್ಲ ಅದು, ಹಿಂದೆ ಹೇಳಬೇಕು. ನನ್ನ ಮಗನ ಬಗ್ಗೆ ನಂಗೆ ತುಂಬ ಹೆಮ್ಮೆ ಇದೆ ನನಗೆ. ಅಷ್ಟೇ ಸಿಂಪಲ್ ಅವನು. ಹುಡುಗನ ಸಂಬಳ ಇವನಿಗೆ ಬರುತ್ತೆ 1 ಲಕ್ಷ ಕಂಟ. ಸರಿ ಸರಿ. ನೋಡಪ್ಪ, ರೆಡಿ ಆದ್ಲ ನಿನ್ನ ಮಗಳು? ಕರಿಯಪ್ಪ. ಲೇ ಪದ್ಮ, ಕರ್ಕಬ. ಹಾಂ, ಕೊಡವಾ, ಕೊಡು. ತಗೊಳ್ಳಿ ತಗೊಳ್ಳಿ ಕಾಫಿ. ಏನಮ್ಮ, ಏನು ನಿನ್ನ ಹೆಸರು?
ತೇಜು.
ಹಾಂ, ತುಂಬ ಚೆನ್ನಾಗಿದೆ.
Thanks.
ಹಾಂ, ಇನ್ನೇನಮ್ಮ, ಏನು ಓದ್ತಾ ಇದೆಯಾ?
Second PUC complete ಆಯಿತು, ಡಿಗ್ರಿಗೆ ಜಾಯ್ನ್ ಆಗಬೇಕು.
ಓದೋಕೆ ಇಷ್ಟ ಇದೆಯಾ?
ಹ್ಞೂ, ತುಂಬ ಇಷ್ಟ ನನಗೆ.
ಮದುವೆ ಆದ್ಮೇಲೆ ಓದಿಸಿದ್ರೆ ಓದ್ತೀಯಮ್ಮ?
ಹಾಂ ಹಾಂ.
ಸರಿ ಸರಿ, ಗುಡ್, ವೆರಿ ಗುಡ್. ನೋಡು, ನೀನೇನು ಬೇಜಾರು ಮಾಡ್ಕೋಬೇಡ, ಆರಾಮಾಗಿ ಓದ್ಬೋದು ನೀನು, ಆಯಿತಾ? ಮದುವೆ ಆದಮೇಲೆ ಓದಿಸ್ತಾರೋ ಇಲ್ವೋ ಅಂತ ಏನು ಭಯ ಪಡೋಕೆ ಹೋಗ್ಬೇಡ, ಖಂಡಿತವಾಗ್ಲೂ ಓದಿಸ್ತೀವಿ ನಾವು, ಆಯ್ತಪ್ಪ?
ಹಾಂ, ಸರಿ ಆಯಿತು.
ವೆರಿ ಗುಡ್. ಹೆಂಗಣ? ಹಾಂ, ಪರವಾಗಿಲ್ಲ, ನಮಗೆ ಒಪ್ಪಿಗೆ ಆಗಿದೆ ಬಿಡಿ. ನಿಂಗೇನಪ್ಪ? ನಂದೇನಿಲ್ಲ ಡ್ಯಾಡಿ, ನೀವು ಹೇಗೆ ಹೇಳ್ತೀರೋ ಹಾಗೆ. ಹಾಂ, ಹಲ್ಲು ಸ್ವಲ್ಪ ಉಬ್ಬಲ್ವಾ? ಕ್ಲಿಪ್ ಹಾಕ್ಸ್ಬಿಡ್ಬೇಕಾಗಿತ್ತು. ಅಯ್ಯೋ, ಅದು ನಮ್ಮ ಅತ್ತೆಯವ್ರಿಗೆ, ನಮ್ಮ ಮಿಸ್ಸಸ್ಗೆ, ನನ್ನ ಮಗನಿಗೆ, ಇವಳಿಗೂ ಎಲ್ಲರಿಗೂ ಸೇಮು, ಒಂದೇ ಥರ ಇರೋದು ಹಲ್ಲುಗಳು. ಹಂಗುವೇ ಕ್ಲಿಪ್ ಹಾಕ್ಸೋಕ್ಕೆ ಅಂತ ಕರ್ಕೊಂಡು ಹೋದೋ, ಅದು ಏನಾದ್ರು ಕ್ಲಿಬ್ಬು ಗಿಬ್ಬು ಅಂತ ಜಾಸ್ತಿ ಹಾಕ್ಸಿದ್ರೆ ನರ ಕಣ್ಣಿಗೆ ಪ್ರಾಬ್ಲಮ್ ಆಯ್ತದೆ ಅಂತ ಅಂದರು. ಅದಕ್ಕೆ ಅಯ್ಯೋ ಸವಾಸವೆ ಬೇಡ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟಿವಿ. ಅಯ್ಯೋ ಬೇಡ ಬಿಡಿ, ಅಂತ ಜೀವಕ್ಕೆ ಅಪಾಯ ಮಾಡ್ಕೊಂಡು ಏನು ಚಂದ ಅಂತ ಏನು ತೇತ್ಕೊಂಡು ಕುಡಿತಾರ? ನಮ್ಗಂತೂ ಹುಡುಗಿ ಸಂಪೂರ್ಣವಾಗಿ ಒಪ್ಪಿಗೆ ಆಗೋಳೆ. ನಾವು ಫೋಟೋದಲ್ಲಿ ನೋಡಿ ಒಪ್ಕೊಂಡಿದ್ದು. ನಮ್ಮ ಮನೆಗೆ ಒಬ್ಳು ಸಂಪ್ರದಾಯಸ್ಥ ಹುಡುಗಿ ಬೇಕು ಅಂತಾನೆ ನಾವು ಇದು ಮಾಡ್ತಿದ್ದಿದ್ದು. ನಿಜವಾಗ್ಲೂ ಭಾಳ ಖುಷಿ ಆಯ್ತು ನಮಗೆ. ನೀವು ಒಂದ್ಸಲ ಬಂದು ನಮ್ಮನೆ ಮಠ ನೋಡಿ, ನಿಮಗೂ ಒಪ್ಪಿಗೆ ಆಗ್ಬೇಕಲ್ವಾ? ಹಾಂ ಸರಿ ಅಣ್ಣ, ಆಯಿತು, ಬರ್ತೀವಿ. ಇಲ್ಲಿ ನಾವೇ ನಮ್ಗೆ ಬೇಕು ಬೇಕಾಗಿರೋರ ಒಂದು 5 ಜನ ಕರ್ಕೊಂಡು ಬರ್ತೀವಿ. ಕರ್ಕ ಬನ್ನಿ, ಕರ್ಕ ಬನ್ನಿ. ನೋಡಿ, ನೀವು ಏನು ತಲೆಗೆಡ್ಸ್ಕೊಬೇಡಿ, ಊಟ ಮಾಡ್ಕೊಂಡೇ ಬರಬೇಕು, ಸರಿನಾ? ಹಣ ತಪ್ಪು ತಿಳ್ಕೊಬೇಡಿ, ಫಸ್ಟ್ ಟೈಮ್ ಬಂದಾಗ ಊಟ ಮಾಡಕ್ಕಿಲ್ಲ ನಾವು, ತಪ್ಪು ತಿಳ್ಕೊಬೇಡಿ. ಹಾಂ ಸರಿ, ಮತ್ತೆ ನಾವು ಓಡ್ತೀವಿ. ಹಾಂ ಓಡ್ತೀವಿ ಕಣಪ್ಪ, ಏನಾದ್ರು ಇದ್ರೆ ಫೋನ್ ಮಾಡಿ ಹೇಳ್ತೀನಿ ನಾನು. ಹಾಂ ಸರಿ ಅಣ್ಣ, ಆಯಿತು, ಹೋಗ್ಬಿಟ್ಟು ಬನ್ನಿ. ಪದ್ಮ, ಲೇ ನೋಡ್ದ ಹುಡುಗನ?
ಹ್ಞೂ, ನೋಡ್ದಲ್ಲ.
ಹೆಂಗಿದಾನೋ, ಪರವಾಗಿಲ್ವಾ?
ಪರವಾಗಿಲ್ಲ ಕಣ, ಹಾಕಿ. ಹ್ಞೂ, ಚೆನ್ನಾಗನ ಕಣ.
ಭಾಳ ಚೆನ್ನಾಗಾನೆ ಹುಡುಗ.
ಅಯ್ಯೋ, ಇಷ್ಟು ಚೆನ್ನಾಗವನೇ, ಒಪ್ಕೊಂಡಂಗಾಯ್ತ ನಮ್ಮ ಎಣ್ಣ ಮಾಡಿ ಬಂಗವ.
ಇಲ್ಲ ಇಲ್ಲ, ಅಲ್ಲೇ ಹೇಳಿಲ್ವಾ, ಒಪ್ಪಿಗೆ ಆಗದೆ ಕೂತ್ಕೋ.
ಏನಂದ್ರು?
ಅದೇಯ, ಓದ್ತೀಯಾ, ಮದುವೆ ಆದ್ಮೇಲೆ ಬೇಕಾದ್ರೆ ಓದಿಸ್ತೀವಿ ಅಂತ ಎಲ್ಲ ಅಂದರು. ಹಂಗಂದ್ರೆ ಒಪ್ಪಿಗೆ ಆಗದೆ ಅಂತ ತಾನೇ ಅರ್ಥ. ಹೋಗ್ಬೇಕಾದ್ರೂ ಚೆನ್ನಾಗೇ ಮಾತಾಡ್ಕೊ ಹೋಗ್ನಿಲ್ವಾ?
ನಿಜಕ್ಕೂ ಒಪ್ಪಕ್ಕಿಲ್ಲ ಅನ್ಕಡೆ ಹುಡುಗನ್ ನೋಡಿದ್ನಲ್ಲ, ಹುಡುಗ ಚೆನ್ನಾಗವನೇ, ಇವನು ಒಪ್ತಂಗಾಯ್ತ ಅನ್ಕೊಂಡಿದ್ದೆ ನಾನು.
ಅಯ್ಯೋ ಯಾಕೆ ಯಾಕೆ ನನ್ನ ಮಗಳಿಗೆ ಏನಾಗಿದ್ದತ್ಲೆ? ನನ್ನ ಮಗಳು ಚೆನ್ನಾಗಿಲ್ವಾ? ನೀನು ಚೆನ್ನಾಗಂತೀಯೇ?
ಎತ್ತೋರ್ಗೆ ಯಾಕೆ ಮುದ್ದು ನಂಗೆ ನಮ್ಗೇನೋ ಚೆನ್ನಾಗಿ ಕಾಣ್ತಾಳೆ ಕಣ್ರಿ, ಅವ್ರಿಗೂ ಚೆನ್ನಾಗಿ ಕಾಣ್ಬೇಕು ಅಂತ ಏನು ರೂಲ್ಸಾ?
ಯಾಕಂಗಂತೀಯೇ? ನನ್ನ ಮಗಳಿಗೆ ಏನು ಕಮ್ಮಿ ಆಗಿದ್ದದು? ಮಾಡು ಬಂಗವ. ಹಂಗೇನಿಲ್ಲ ಕತೆ.
ಹೆಂಗೋ ಬಿಡಿ, ಮನೆ ಮಠ ಇರ್ತವೆ ಎಲ್ಲ ಚೆನ್ನಾಗಿ ವಿಚಾರಿಸ್ಬಿಟ್ಟು ಮಾಡ್ರಿ, ಸಿಕ್ಕಿಲ್ಲ ಇವತ್ತಿನ ಕಾಲದಲ್ಲಿ ಸರಿಲ್ಲ.
ತಲೆಗೆಡ್ಸ್ಕೊಬೇಡ ಬಿಡು, ಎಲ್ಲಾರು ವಿಚಾರಿಸಿನಿ ಕತೆ. ಹೇಳಿ ನೀವು ಐನೂರುವೆ. ಓ, ನಮ್ಮ ಮಿಸಲ್ಲಿ ತಮಾಷೆ ಆಡಕ್ಕಿಲ್ಲ ಅವ್ರ ಕತೆ. ಹುಡ್ಗುನೂರು ಗೊತ್ತಾಕಿಲ್ವಾ? ನಂಜನ್ ಗುಡ್ತಾವಂತೆ ಕಣೆ, 5-6 ಎಕರೆ ಜಮೀನು ಇದ್ದಾವಂತೆ.
ಓ ಪರವಾಗಿಲ್ಲ ಹಂಗಾರೆ ಬಿಡಿ ಅತ್ತಾಗೆ, ಮಾಡಕ್ಕಾಯ್ತದೆ ಅಲ್ವಾ?
ಅವಳೊಂದು ಮಾತು ಕೇಳುವೆ.
ಹ್ಞೂ, ಕೇಳಕ್ಕಾಯ್ತದ, ಹಾಕಿ ಕರ್ದು ಕೇಳಿ ನೀವೇ, ನೀವು ಕೇಳಿದ್ರೆ ಬೇಡ ಅಂದಿದ್ದದ.
ಹಂಗುವೆ ಇವನ್ನ ನಿನ್ನ ಮಗನ ಇರು ಇರು ಅಂದ್ರು ಇರ್ದರೆ ಹೋದ್ನಲ್ಲ.
ಅದೇ ಬಂದು ನೋಡ್ಕೊಂಡು ಹೋಗಿ, ಇನ್ನೊಂದು ದಿವಸ ಹೋಗೋದಿದ್ದೇ ಇರ್ತದೆ, ಗಂಡು ಮನೆಗೆ ಹೋದಾಗ ನೋಡಕ್ಕಾಯ್ತದೆ ಅಂತ. ಅದೇನೋ ಅರ್ಜೆಂಟ್ ಮೀಟಿಂಗ್ ಇತ್ತು ಅನ್ಕೊ ಹೋದೆ.
ಅಯ್ಯೋ ಅಯ್ಯೋ, ಏನು ಕಡ್ದು ಕಟ್ಟೆ ಆಗ್ತಾನೆ ಬಿಡು ನಿನ್ನ ಮಗ. ಇರ್ಲ ಇರ್ಲ ಅಂತ ಅಷ್ಟು ಬಗ್ಗೆ ಅಂತ ಹೇಳಿದ್ರು ಹೇಳಿದ್ರು ಅರ್ಥ ಮಾಡ್ಕೊಂಡು ನೀವಲ್ಲ. ಹಿಂಗಾದ್ರೆ ಹೆಂಗೆ ಮಾಡೋದು? ಹೇಳೋಂಗೆ ಗಂಡು ಮನೆಗೆ ಹೋಗೋದು ಸರ್ ಅದು ಇರಲಿ. ಕೇಳ್ತಿದ್ರು ಅವ್ರ ಅಣ್ಣ ಅವ್ರದ್ಕೆ ಅಂತವ.
ಅಯ್ಯೋ ಇರ್ಲಿ ಸುಮ್ಕಿರಿ. ಅಯ್ಯೋ ಅದೇನೋ ಮೀಟಿಂಗ್ ಅನ್ಕ ಹೋಗೋಣ, ಸುಮ್ಕಿರ್ರಿ ಅದಕ್ಕೆ.
ಆಯಿತು ಆಯಿತು, ಇವಳು ಕೇಳ್ಕವ ನಿನ್ನ ಮಗಳನ್ನ, ಏನು ಕತೆ ಏನು ಅಂತವ, ಒಪ್ಕೆ ಹೆಂಗೆ ಅನ್ಬಿಟ್ಟು. ಒಪ್ಲಿ ಬಿಡ್ಲಿ ಅಲ್ಲಿಗೆ ಮಾಡೋದು. ಒಂದು ಮಾತ ಸುಮ್ಮನೆ ಬಿಸಾಕು.
ಅಯ್ಯೋ ಅವಳು ಒಪ್ಲಿಲ್ಲ ಅಂದ್ರೆ ಮಾಡಿರ ಆಮೇಲೆ ಸುಮ್ ಕುತ್ಕೊಳ್ಳಿ ನೋಡದ ಅವಳು ಮಾತು. ನೀವಾಗ ಅನ್ಬೇಡಿ, ಸುಮ್ಮ ಮಾಮೂಲಿ ಕೇಳಂಗೆ ಕೇಳಿ, ಹುಡುಗ ಇಷ್ಟ ಆಯ್ತವ ಹೆಂಗವ ಏನವ ಅಂದ್ಬಿಟ್ಟು.
ಯಾಕಲೆ ಅವಳು ಇಷ್ಟ ಕಷ್ಟ, ಅವಳು ಇಷ್ಟ ಇಲ್ಲ ಅಂದ್ಬಿಡ್ತಾಳಪ್ಪ. ಅದಕ್ಕೆ ಮಾಡ್ದಾನೆ ಇರಕ್ಕದ. ಒಳ್ಳೆ ಕಡೆ ಸಂಬಂಧ ಬಂದದೆ, ಯಾರು ಬಂದ್ರು ಒಪ್ತಾನೆ ಇದ್ದಿಲ್ಲ. ಇವ್ರು ಯಾಕೋ ಒಪ್ಕೊಂಡವ್ರೆ, ಅದು ಖುಷಿ ಪಟ್ಕೊಂಡು ಮಾಡ್ದಾನೆ ಬಿಟ್ಟು. ಸರಿ ಬಿಡು, ಮಾಡ್ಕೊಳ್ಸ ಸುಮ್ಕೆ, ನಿಂಗೆ ಗೊತ್ತಾಗಕ್ಕಿಲ್ಲ. ಇವನು ಮದುವೆ ಆದಮೇಲೆ ಸುಮ್ಮನೆ ಯಾವ್ದ್ರ ಬಗ್ಗೆನೂ ದಿಗ್ಲೇ ಇಲ್ಲ. ಒಂದು ದಿವಸ ನನ್ನ ಪುಟ್ಟಿ ಮದುವೆ ಮಾಡಬೇಕು ಅಂದ್ಬಿಟ್ಟು ಇವನು.
ಅಯ್ಯೋ ಅನ್ನಕ್ಕೆ ನೀವೇ ತಾನೇ ಅವಳನ್ನ ಇನ್ನೂ 2 ವರ್ಷ 3 ವರ್ಷ ಬಿಟ್ಕೊಂಡು ಮಾಡದ ಮಾಡದ ಅನ್ಕೊಂಡು ಇದ್ದಕ್ಕಿದ್ದಂಗೆ ನೀವೇ ತಾನೇ ಶುರು ಮಾಡ್ಕೊಂಡಿರೋದು. ಅವನೇನು ಅದನ್ನ ಬೇರೆ ಏನು ಹೇಳಕ್ ಬಂದನು?
ಅವನ ಆತ್ಮದಲ್ಲಿ ಇರ್ಬೇಕಲ್ವಲೇ, ನನ್ನ ತಂಗಿ ಮದುವೆ ಮಾಡಬೇಕು ಬಿಡ್ಬೇಕು ಅನ್ನೋದು ಅವ್ನ ಮನ್ಸಲ್ಲೂ ಬರ್ಬೇಕು ತಾನೆ.
ಹಂಗ ಅನ್ಕೊಳ್ತಾನೆ ಇದ್ದಾನೆ. ಸುಮ್ಮನೆ ಸುಮ್ಮನೆ ಇಲ್ದೋದೆಲ್ಲ ಇದು ಮಾಡಬೇಡಿ ನೀವು.
ನಿನ್ಗೆ ಹೇಳಕ್ಕಾಕಿಲ್ಲ, ಬೇಕಾದ್ರೆ ಯಾರು ಬೇಕಾದ್ರೆ ಹೇಳ್ಬೋದು, ನಿನಗಂತೂ ಹೇಳಕ್ಕಾಕಿಲ್ಲ ಬಿಡು.
ರೀ ಅವನಿಗೂ ಆಸೆ ಇದೆ ನನ್ನ ತಂಗಿ ಮದುವೆ ಮಾಡ್ಬೇಕು ಅಚ್ಚುಕಟ್ಟಾಗಿ ಅಂತ. ಸುಮ್ಮ ಕೂತ್ಕೊಳ್ಳಿ ಅದಕ್ಕೆ. ಇಲ್ದೋದೆಲ್ಲ ಮಾತಾಡ್ಬಿಡ್ದು ಹಂಗೆ ಇರೋದು ಮಾತಾಡ್ಬೇಕು, ಇಲ್ದೋದು ಮಾತಾಡ್ ನಂಗೆ ಭಾಳ ಕೋಪ ಬಿಡ್ತದೆ. ಸುಮ್ಮನಿರಿ, ಏನಿಲ್ಲ ಕತೆ ಹಂಗೆ.
ಸರಿ ಬಿಡವ, ಆಯಿತು. ನಿನ್ಗೆ ಹೇಳೋದು ನೀನು ಅರ್ಥ ಮಾಡ್ಕೊಳಕ್ಕಿಲ್ಲ ನಿನ್ನ ಕತೆ. ಇಂಟ್ರೆಸ್ಟ್ನ ತಗೊಳಕ್ಕಿವಲ್ಲೇ ಇರೋಣ. ಇವನಿಗೆ ಯಾವ ಕೆಲಸ ತಂಗಿ ಮದುವೆಗಿಂತವ ಅವ್ನಿಗೆ ಇನ್ನೇನು ಇನ್ನೇನು ಕೆಲಸವ?
ರೀ ಏನೋ ಬಿಸಿ ಇದ್ದಂತೆ ಸುಮ್ಕಿರಿ, ನೀವೇನು ಹಿಂಗೆ ಆಡಿರಿ ನೀವು? ಅಯ್ಯ ಒಳ್ಳೆ ಚೆನ್ನಾಗಿ ಆಡ್ತೀರಿ ಬಿಡಿ.
ಅಲ್ಲ, ಅವನು ಇದ್ಬಿಟ್ಟಿದ್ರೆ ಹುಡುಗರು ನೋಡಿ ಒಪ್ಕೊಳ್ಳೋನು ಅಂತ, ಅವನು ನೋಡ್ದಂಗೆ ಆಗೋದಲ್ಲ ಅಂತ ಅಷ್ಟೇ.
ರೀ ನನ್ನ ಮಾತು ಕೇಳಿ, ಹಿಂಗೆ ಓಡ್ಕೊಂಡು ಹೋದ ತಕ್ಷಣ ಮದುವೆ ಹಾಕಿಲ್ಲ. ಒಪ್ಕೊಂಡವ್ರಂತ ಏನು ಸುಮ್ಮನೆ ಅಂದಿರ್ಬೋದು, ಕಾಲೇಜ್ ಸೇರಿಸ್ತೀವಿ ಓದಿಯಾ ಅಂತ ಕೇಳಿರ್ಬೋದು. ಅಷ್ಟು ಬಿಟ್ರೆ ಅದು ನಿಜ ಅಂತ ಹೆಂಗೆ ಅನ್ಕೊಂಡಿರಿ? 500 ಕೈಲಿ ಹೇಳ್ತಾ ತಾನೆ ಒಳ್ಳೇದ್ನ ಕೆಟ್ಟದ್ನ ಗೊತ್ತಾದ್ಮೇಲೆ ಗಂಡು ಮನೆ ನೋಡಕ್ಕೆ ಇದೇ ದಿವ್ಸ ಬರ್ತೀವಿ ಅಂದ್ಬಿಟ್ಟು ಕರ್ಕೊಂಡು ಹೋಗೋದು. ಅಲ್ಲೇ ಗಂಡು ಇರ್ತಾರಲ್ಲ, ನೋಡ್ಕೊ ಬರ್ತಾನೆ ಸುಮ್ಕಿರಿ. ಅದಕ್ಕೇನಂತೆ ಅವ್ನು ಹೇಳಿಲ್ವಾ ನೀವಿಬ್ರು ಒಪ್ಕೊಳ್ಳಿ ಮಾಡೋಕ್ಕಾಯ್ತದೆ ಅಂತ. ಅವ್ನು ನಮ್ಮೆಕ್ಕೆ ಹಾಕೊಂಡು ಅವ್ನು ನಾಳೆ ದಿವಸಕ್ಕೆ ಅಂತ ತಕ್ ಮಾಡ್ತೆ ಇಂತ ತಕ್ ಮಾಡ್ದೆ ಅಂತ ನಾವು ಅವ್ನು ತಲೆ ತಿನ್ನೋದು ಬೇಡ ಅಂತ ಅವನು ಹುಷಾರ್ಸ್ಕೊತಾವನೆ. ಸುಮ್ಮನಿರಿ.
ಏನು ಹುಷಾರ್ಸ್ಕೊಳ್ಳೋದು? ಅದು ಅವ್ನ ಜವಾಬ್ದಾರಿ ಕಲೆ, ಜವಾಬ್ದಾರಿಯಿಂದ ಉರ್ಸ್ಕೊಳ್ಳೋದಲ್ಲ. ಮಾಡು ಬಂಗವ.
ನಿಮ್ಗೆ ಹೇಳಕ್ಕಾಗಿಲ್ಲ ಬಿಡಿ, ಊರವ್ರಿಗೆಲ್ಲ ಹೇಳ್ಬೋದು, ನಿಮ್ಗಂತೂ ಹೇಳಕ್ಕಾಗಿಲ್ಲ. ಏ ನೀವೇ ಸರಿ ಹೋಗಿ
ಸರಿ ಆಯಿತು, ಕೇಳು ಅವಳನ್ನ ಕರೆದ್ಬಿಟ್ಟು.
ಕರೀರಿ ನೀವು, ಕರ್ದ್ಬಿಟ್ಟು ಕೇಳಿ ಇಷ್ಟ ಆಯ್ತಾ ಹೆಂಗೆ ಅಂದ್ಬಿಟ್ಟು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.